ಫುಡ್ ಮಾಫಿಯಾ ಫುಲ್ ಅಲರ್ಟಾಗಿ ಕೆಲಸ ಮಾಡ್ಕೊತದ. And sand mafia, land mafia, ಇಸ್ಪೇಟ್ mafia. Priyank Kharge ಜಿಂದಾಬಾದ್. ಏನು ಜಿಂದಾಬಾದ್? ಲೂಟಿ ಹಾಲ್ಕತ್ತದ, ಮಾನ ಮರ್ಯಾದ ನಿಮಗಿಲ್ಲಿ. ಯಾರು ರೇತಿ ಹೊಡಿಲಿಕತ್ತಾರ, ಮ್ಯಾಕ್ಸಿಮಮ್ ಬಂದವ್ರಲ್ಲಿ ರೇತಿ ಗಾಡಿಯವರು, ಟ್ರ್ಯಾಕ್ಟರ್ದವ್ರು ಅವರೇ ಬಂದರು ಒಟ್ಟು ಮಂದಿ ಅಲ್ಲಿ. ಪ್ರಿಯಾಂಕ ಖರ್ಗೆ ಜಿಂದಾಬಾದ್. ಏನು ಜಿಂದಾಬಾದ್? ಲೂಟಿ ಹಾಲ್ಕತ್ತದ, ಮಾನ ಮರ್ಯಾದ ನಿಮಗಿಲ್ಲಿ. ಪ್ರಿಯಾಂಕ ಖರ್ಗೆ ಜಿಂದಾಬಾದ್. ಏನು ಜಿಂದಾಬಾದ್? ಲೂಟಿ ಹಾಲ್ಕತ್ತದ, ಮಾನ ಮರ್ಯಾದ ನಿಮಗಿಲ್ಲಿ. ಒಂದು ಪಕ್ಷದ ಒಬ್ಬ ಪ್ರಭಾವಿ ನಾಯಕರು ಇನ್ಸ್ಪೆಕ್ಷನ್ ಬಂದರು, ಸರ್ವೆ ಮಾಡ್ಕತ್ ಬಂದವರು ನೀವು ಟಪ್ಪರ್ಗಳು ಕಳಿಸಿಗೆ ಗುಂಡಾಗಿರಿ ಮಾಡ್ತೀರಲ್ಲಿ. ಇದು ಓಪನ್ ಗುಂಡಾಗಿರಿ, ಓಪನ್ ಗುಂಡಾಗಿರಿ ಕರ್ನಾಟಕದ ಎಲ್ಲ ಆಗಿಲ್ಲ ಇಲ್ಲಿ. ಇದು ಬಿಹಾರಲ್ಲಿದು, ಇದು UP ಅಲ್ಲಿದು. ಲೂಟಿ ಮಾಡ್ಕತ್ರಿ, ಓಪನ್ ಲೂಟಿ ಮಾಡ್ಕತ್ತೀರಿ. ಯಾರು ಮನುಷ್ಯರ್ದಿರವಲ್ರಿ? ಯಾರು ಕೇಳ್ಬೇಕದಕ್ಕೆ ಕೇಳಿದ್ರೆ ಹೊಡೆದು ಹಾಕ್ತೀರಿ ನೀವು, ಗುಂಡಾಗಿರಿ ಮಾಡ್ತೀರಿ, ರೋಡ್ಗಳು ಬಿಟ್ಟು ಕಳಿಸ್ತೀರಿ, ಫಾಲ್ಸ್ ಕೇಸ್ ಮಾಡಿ ಒಳಗೆ ಹಾಕ್ತೀರಿ. ಹೇ ಬಹು ದಿನ ನೈ ಚಲಗೆ, ಭಾಳ ದಿನ ನಡೆಯೋದಿಲ್ಲ ಅದು. ಕಾಂಗ್ರೆಸ್ ಸರ್ಕಾರ ಅಧಿಕಾರಿಗಳು ಮಿಸ್ಯೂಸ್ ಮಾಡ್ಕೊಳ್ಕತ್ತದ, ಪೊಲೀಸ್ ಇಲಾಖೆ ಮಿಸ್ಯೂಸ್ ಮಾಡ್ಕೊಳ್ಕತ್ತದ. ಇವ್ರು ಹೇಳ್ತಾರಲ್ಲಿ CB ED ಅದು ಇದು ಮಾಡ್ಕೊತ ನರೇಂದ್ರ ಮೋದಿ, ನೀವೇನು ಮಾಡ್ಕೊತಿರಲಿ? ಇಡೀ ಪೊಲೀಸ್ ಇಟ್ಟುವಂತ ಬರೋಬ್ಬರ ಗುಂಡಾಗಿರಿ ಮಾಡ್ಕತ್ತೀರಿ, ಓಪನ್ ಗುಂಡಾಗಿರಿ ಮಾಡ್ಕತ್ತೀರಿ. ಇದು ಭಾಳ ದಿನ ನಡೆದಿಲ್ಲ. ಯಾರ್ದಂದ್ರೆ ಪೂರ ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ ಹೆಸರು ಹೇಳ್ತಾರಲ್ಲ ಇದ್ರಾಗ. ಇಲ್ಲಿ ಚಿತ್ತಾಪುರಲ್ಲಿ ಇದಲ್ಲಿ ಅಲ್ಲಿಗೆ ಮಾಡ್ಬೋದು ಪೊಲೀಸ್ ಸ್ಟೇಷನ್ ಪಕ್ಕಕ್ಕೆ, ಪೊಲೀಸ್ ಸ್ಟೇಷನ್ ಎದುರು ಗಾಡಿಗಳು ಬಂದಿರ್ತಾವಲ್ಲಿ. ನಿಮ್ಗೆ ಒಂದು ಮಂತ್ಲಿ ಬಾಗೇವಾಡಿ ಕಾಗಿಣ ನದಿಯಲ್ಲಿ, ಆ ಕಾಗಿಣ ನದಿ ಸುಮಾರು 20 ಫೀಟ್ ಏನೋ 20-30 ಫೀಟ್ ನೆಲ ಹಡ್ಡಿ ಅದು ಪೂರ್ವ ಕಾಗಿಣ ನದಿ ಅಂದ್ರೆ ಸತ್ಯನಾಶ ಮಾಡಿ ಕೊಡ್ಲಾರ ಟ್ರ್ಯಾಕ್ಟರ್ ಹೋಲ್ಕತ್ತಂದ್ರೆ ಟ್ರ್ಯಾಕ್ಟರ್ ಹಿಡಿದು ನಿಂದ್ರಿಸ್ರಿ, ನೂರಾರು ಲಾರಿಗಳು ಹೋಗ್ತ ಗೊತ್ತಾಗಲ್ಲ ನಿಮಗೆ ಅವ್ರಿಗೆ. ಏನು ಜಿಲ್ಲಾ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದದ, ಪೊಲೀಸ್ ವ್ಯವಸ್ಥೆ ಪೂರ ಕುಸಿದು ಬಿದ್ದದ. ಇಲ್ಲಿ ಯಾರು ಹೇಳೋ ಇಲ್ಲಿ ಇಸ್ಪೇಟಲ್ಲಿ ಅಡ್ಡಗಳು ನಡೆದವ ಅಲ್ಲಿ. ಈ ಕರ್ನಾಟಕ ರಾಜ್ಯದ ಗುಲ್ಬರ್ಗದೊಳಗೆ ಎಲ್ಲ ಮಾಫಿಗಳು ಸಕ್ರಿಯವಾಗಿ ಕೆಲಸ ಮಾಡ್ಕೊತದ್ದು. ಫುಡ್ ಮಾಫಿಯಾ ಫುಲ್ ಅಲರ್ಟಾಗಿ ಕೆಲಸ ಮಾಡ್ಕೊತದ. And sand mafia, land mafia, ಯಾವ ಮಾಫಿಗಳು ಅಂತೀವಲ್ಲ, ಈ ಇಸ್ಪೇಟ್ ಮಾಫಿಯಾ ಭಾಳ ಬಿಂದಾಸ್ ಕೆಲಸ ಮಾಡ್ಕೊತದ್ದು. ಅದರೊಳಗೆ ಸ್ಪೆಷಲ್ ಅಂದರೆ ಈ ಸ್ಯಾಂಡ್ ಮಾಫಿಯಾ ಅಂತೇಳಿ, ಸ್ಯಾಂಡ್ ಮಾಫಿಯಾದೊಳಗೆ ಆಫೀಸಲ್ಲಿ ಅಂದರೆ ಸರ್ಕಾರದ ಅಧಿಕಾರಿಗಳು, ಪೊಲೀಸರು, RTO, ಆಮೇಲೆ ಪಾಲಿಟಿಷಿಯನ್ಸ್ಗಳು ಎಲ್ಲರದು ಇನ್ವಾಲ್ವ್ಮೆಂಟ್ ಆಗಿ ಏನಪ್ಪ ಅಂದ್ರೆ ಸ್ಯಾಂಡ್ ಮಾಫಿಯಾ ಓಪನ್ ಆಗಿ ಲೂಟಿ ಮಾಡ್ಕೋತದ್ದು. ಆಮ್ಯಾಗ ತಮ್ಮ ಚುನಾವಣೆ ಸಂದರ್ಭದಲ್ಲಿ ಯಾರ್ಯಾರು ಪಾರ್ಟಿ ವರ್ಕರ್ ಏನು ರಾಜಕೀಯ ಲೀಡರ್ ಸಪೋರ್ಟ್ ಮಾಡ್ರ ಅವ್ರು ಎಲ್ಲರಿಗೆ ಏನಪ್ಪ ಅಂದ್ರೆ ಇವತ್ತು ಫ್ರೀಯಾಗಿ ಬಿಟ್ಟು ರೇತಿ ಮುಖಾಂತರ ದುಡ್ಡು ಮಾಡ್ಕೊಂಡು ಅಂತೇಳಿ ಮಾಡೋದು ನಾವು ನೋಡ್ಲಿಕ್ಕತ್ತಿದ್ದೀವಿ. ಇದ್ರ ಬಗ್ಗೆ ದಿನ ನೀವು ಸೇಡಮ್ ರೋಡಿಗೆ ನಾವು ಹೇಳಿದೀವಲ್ಲ, ಸೇಡಮ್ ರೋಡಿಗೆ ಹೋಗಿ ಅಲ್ಲಿ ಟೋಲ್ ನಾಕಕ್ಕೆ ಬಂದು ನಿಂತ್ಬಿಡ್ರಿ, ಅಲ್ಲಿ ಟೋಲ್ ನಾಕಕ್ಕೆ ಬಂದು ನಿಂತ್ಬಿಡ್ರಿ, ದಿನ ಸಂಜೆಗೆ ಸಾವಿರಾರು ಲಾರಿಗಳು ಹೋಗ್ತಿರ್ತಾವಲ್ಲಿ. ಯಾವುದು ವಿತೌಟ್ ರಾಯಲ್ಟಿ, ರಾಯಲ್ಟಿ ಇಲ್ಲ. ಅಲ್ಲಿಂದ ಎಲ್ಲಿ ಹೋಗ್ತೀವಿ ಅಂತ ನಾವು ಕೇಳಿದ್ರೆ ನಾವು ಬೀದರ್ಗೆ ಹೋಗ್ತೀವಿ ಅಂತ. ನಿಮ್ಮಲ್ಲಿ ರಾಯಲ್ಟಿ ಅನ್ನೋದು ಕೇಳಿದ್ರೆ ರಾಯಲ್ಟಿ ಇಲ್ಲ ಸರ್ ಅಂತ ಇರ್ತಾರಲ್ಲ. ಯಾರ್ದಂದ್ರೆ ಪೂರ ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ ಹೆಸರು ಹೇಳ್ತಾರಲ್ಲ ಇದ್ರಾಗ. ಈಗ ನಿನ್ನೆ ಮೊನ್ನೆ ನಾವು ಈ ಕಳೆದ ವಾರ ನಾವು ಚಿತ್ತಾಪುರಕ್ಕೆ ಹೋಗೋ ಟೈಮ್ನಾಗ, ಅಲ್ಲಿ ಕೋರ್ಟಿಗೆ ಹೋಗೋ ಟೈಮ್ನಾಗ ಈ ಕಡೆ ಬಾಗೇವಾಡಿ ಕಡೆಯಿಂದ ಬಂದಿದ್ದೀವಿ. ಬಾಗೇವಾಡಿ ಕಾಗಿನ ನದಿಯಲ್ಲಿ, ಆ ಕಾಗಿನ ನದಿ ಸುಮಾರು 20 ಫೀಟ್ ಏನೋ 20-30 ಫೀಟ್ ನೆಲ ಹಡ್ಡಿ ಅದು ಪೂರ್ವ ಕಾಗಿನ ನದಿಯನ್ನು ಸತ್ಯನಾಶ ಮಾಡಿಟ್ಟದಲ್ಲಿ. ಆ ಕಾಗಿನ ನದಿ ಎದಿ ಬಗದೇನಪ್ಪ ಅಂದ್ರೆ ರೀತಿ ಸಪ್ಲೈ ಮಾಡೋದಲ್ಲಿ. ಮತ್ತು ಏನು ಮಾಡ್ಕತ್ತೆ ವ್ಯವಸ್ಥೆ ಜಿಲ್ಲಾಡಳಿತ, ಏನು ಮಾಡ್ಕತ್ತೆ ಪೊಲೀಸ್ ಇಲಾಖೆ, ಏನು ಮಾಡ್ಕತ್ತೀರಿ RTOದವರು, ಏನು ಮಾಡ್ಕತ್ತೀರಿ ಮೈನ್ಸ್ ಡಿಪಾರ್ಟ್ಮೆಂಟ್ಸ್, ಮೈನ್ಗೆ ಸಂಬಂಧಪಟ್ಟವರು. ಇವ್ರಿಗೆ ಮಂತ್ಲಿ ಮಾಮೂಲಿ ಕರೆಕ್ಟ್ ಹೋಗ್ತಂದ್ರೆ ಯಾವ ಮಗನೂ ಆಫೀಸ್ ಬಿಟ್ಟು ಹೊರಗೆ ಬರಲ್ರಿ. ನೀವು ಮಂತ್ಲಿ ಮಾಮೂಲಿ ಒಂದು ಲಾರಿ ಮಂತ್ಲಿ ಮಾಮೂಲಿ ತಿಂಗಳಿಗೆ ಇಷ್ಟು ಅಂತೇಳಿ ಫಿಕ್ಸ್ ಮಾಡಿಬಿಟ್ರಿ, ಆ ಕೊಡೋದು ಒಂದು ಎರಡು ದಿನ ಹೆಚ್ಚು ಕಡಿಮೆ ಆಯಿತು ಅಂದರೆ ಆ ಲಾರಿ ಏನಪ್ಪ ಓವರ್ಲೋಡ್ ಮಾಡ್ಕೊಂಬಂದು ಅಂತಾರೆ, RTOದು ಹಿಡಿತಾರ. ಇನ್ನೂ ಒಂದು ವಿತೌಟ್ ಪರ್ಮಿಷನ್ ನೀವೇನಪ್ಪ ಅಂದ್ರೆ ರಾಯಲ್ಟಿ ಡೇಟ್ ರಾಯಲ್ಟಿ ಟೈಮಿಂಗ್ ಮೀರಿ ತಂದಿರ ಅಂತೇಳಿ ಇವರು ಪೊಲೀಸ್ ಹಿಡಿತಾರ. ಆ ಪೊಲೀಸ್ ಹಿಡಿದು ಮೈನಸವ್ರು ಕೊಡ್ತಾರೆ, ಮೈನಸವ್ರು ಏನಪ್ಪ ಅಂದ್ರೆ RTO ಕೊಡ್ತಾರೆ, RTOದವ್ರು ಕಾಟ ಮಾಡ್ತಾರೆ, ಕಾಟ ಮಾಡೋದು ಕೇಸ್ ಹಾಕಿ ಬರೋ ಗರೀಬರು ಸಾಯ್ಸಿರ್ತೀರಲ್ಲ. ಮಂತ್ಲಿ ಮಾಮೂಲಿ ಬರಬರ ಕೊಟ್ರಂದ್ರೆ ಈ ಮಕ್ಕಳು ಯಾರು ನೋಡೋರ್ದಂಗೆ ಅಲ್ಲ. ಇಲ್ಲಿ ಚಿತ್ತಾಪುರಲ್ಲಿದಲ್ಲಿ ಅಲ್ಲಿಗೆ ಮಾಡ್ಬೋದು ಪೊಲೀಸ್ ಸ್ಟೇಷನ್ ಪಕ್ಕಕ್ಕೆ, ಪೊಲೀಸ್ ಸ್ಟೇಷನ್ ಎದುರು ಗಾಡಿಗಳು ಬಂದಿರ್ತಾವಲ್ಲಿ. ನಿಮ್ಗೆ ಒಂದು ಮಂತ್ಲಿ ಮಾಮೂಲು ಕೊಡ್ಲಾರ ಟ್ರ್ಯಾಕ್ಟರ್ ಹೋಲ್ಕತ್ತಂದ್ರೆ ಟ್ರ್ಯಾಕ್ಟರ್ ಹಿಡಿದು ನಿಂದಿರ್ಸಿರಿ, ನೂರಾರು ಲಾರಿಗಳು ಹೋಗ್ತ ಗೊತ್ತಾಗಲ್ಲ ನಿಮಗೆ ಅವರಿಗೆ. ಇದು ಒಂದು. ಇದು ಆದ ನಂತರ ನಮ್ಮ ಜುಬೇರ್ ಅನ್ಸಾರ್ ಅಂತ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರು. ಆ ಜುಬೇರ್ ಅನ್ಸಾರ್ ಪ್ರೆಸ್ ಮೀಟ್ ಮಾಡೋದ್ರ ಮುಖಾಂತರ ಪೂರಾ ಡೀಟೇಲ್ ಆಗಿ ಪತ್ರಿಕೆ ಹೇಳಿದ್ರು, ಇಂತಿಂಥವ್ರೆಲ್ಲ ಲೂಟಿ ಮಾಡ್ಕತ್ತದ. ಅದ್ರ ಜೊತೆಗೆ ನಿನ್ನೆ ನಾನು ಪ್ರೆಸ್ ಮೀಟ್ 53/13 ಅಂತೇಳಿ ಸರ್ವೆ ನಂಬರ ನಂದಲ್ಲಿ 4-5 ಎಕರೆ ಜಮೀನು ಇದ್ದದ. ಆ ಜಮೀನದೊಳಗೆ ಏನಪ್ಪ ಅಂದ್ರೆ ಕೆಲವು ಜನಗಳು ಯಾರು ಎಲ್ಲಲಿಂಗ ಮತ್ತು ಯತೇಶ ಮುಸ್ತಾ ಅಂತೇಳಿ ಆಮ್ಯಾಗ ಮಾಜಿದ್ ಅನ್ನೋರು ಇವರೆಲ್ಲ ಅಲ್ಲಿ ಸುಮಾರು 20ಕ್ಕೆ 30 ಫೀಟ್ ಡೆಪ್ತ್ ಮಾಡಿ ನಂದು ಸರ್ವೆ ನಂಬರ್ದೊಂದು ರೇತಿ ಲೂಟಿ ಮಾಡಿದವರು. ಇವರೆಲ್ಲ ಪೊಲಿಟಿಕಲ್ ಇಲ್ಲಿ ಸ್ಟ್ರಾಂಗ್ ಅದಾರ ಇವರು. ಇವ್ರಿಗೆ ಕೇಳಿದ್ರೆ ಏನಪ್ಪ ಅಂದ್ರೆ ಸುನೀಲ್ ದೊಡ್ಡಮನಿ ಅವರು ಅಣ್ಣವ್ರು ನಾವು ಪಾರ್ಟ್ನರ್ದಾಗ ಕೆಲಸ ಮಾಡ್ಕತ್ತಿದ್ವಿ, ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಕೂಡ ಇದರ ಪಾರ್ಟ್ನರ್ ಇದ್ದಾರ ಅಂತ ಅವ್ನು ಪ್ರೆಸ್ ಮೀಟ್ ಮಾಡ್ತಾನವ. ನನಗೇನಾದರೂ ನನ್ನ ಜೀವ ಕಪೆ ಆದರೂ ಇವರೇ ಕಾರಣ ಅಂತ ಅವ್ನು ಪ್ರೆಸ್ ಮೀಟ್ ಹೇಳ್ತಾನಮ್ಮ. ಪೊಲೀಸರು ಏನು ಮಾಡಿದ್ರಿ? District commissioner DC Fauzia Tarannum madam ಒಳ್ಳೆ ಆಫೀಸರ್ ಅಂತ ಹೇಳ್ತಾರೆ. ಏನು ಮಾಡ್ಕತ್ತೀರಿ ನೀವು? ಏನು ಮಾಡ್ಕತ್ತೀರಿ ನೀವೆಲ್ಲ ಅಲ್ಲಿ? ಇದು ವ್ಯವಸ್ಥೆ ಇದ್ರೊಳಗೆ ಪೂರಾ ಫೇಲ್ಯೂರ್ ಸಿಸ್ಟಮ್. ಗುಲ್ಬರ್ಗದ ಏನು ಜಿಲ್ಲಾ ಆಡಳಿತ ವ್ಯವಸ್ಥೆ ಅದಲ್ಲ ಸಂಪೂರ್ಣ ಕುಸಿದದ, ಪೊಲೀಸ್ ವ್ಯವಸ್ಥೆ ಪೂರ ಕುಸಿದು ಬಿದ್ದದ. ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲಿ ಯಾರಿಗೆ ಯಾರು ಹೇಳಿದ್ರೆ ಟಾರ್ಗೆಟ್ ಮಾಡೋಂಥ ಪರಿಸ್ಥಿತಿ ನಿರ್ಮಾಣ ಆಗ್ಲಿಕತ್ತದ. ಯಾರೋ ಫ್ರೀಯಾಗಿ ಮಾತಾಡಿದವ್ರು ಹೊಡಿತೀನಿ ಅಂತ ಗುಂಡಾಗಿರಿ ಮಾಡುವಂತ ನಡೆದದ. ಇನ್ನೊಂದು ಒಂಡರ್ನ ಹೇಳ್ತಿರ್ತೀನಿ, ಮೊನ್ನೆ ಟಿವಿದಾಗ ನೋಡಿದ್ವಿ ನಾವು, ಈ BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅಲ್ಲ, ವಿಜೇಂದ್ರ ಅಂತೇಳಿ ಅಲ್ಲಿ ಇದಕ್ಕೆ ಬರ್ತಾರೆ. ವಿಜೇಂದ್ರ, ರಾಜ್ಕುಮಾರ್ ತೆಲ್ಕೂರ್ ಅವರು, ಒಂದು BJP ಲೀಡರ್ಗಳು ಅಲ್ಲಿ ಬಂದಿರ್ತಾರೆ. ಅಲ್ಲಿ ಆ ಬಂದಾಗ ಅಲ್ಲಿ ಕೆಲವು ಕಾಂಗ್ರೆಸ್ ಯಾರು ಲೀಡರ್ಗಳು ಬಂದಲ್ಲ ಜಯಘೋಷ ಹಾಕ್ತಾರೆ ವಿರುದ್ಧ. ಅದು ದೇವೇಂದ್ರ ಅಣ್ಕಲ್ ಅಂತ ಹೇಳಿದ್ರೆ ಯಾರು ಈಗ ನನಗೆ ಗೊತ್ತಾಯ್ತು, ದೇವೇಂದ್ರ ಅಣ್ಕಲ್ ಅನ್ನೋವನೇ ಈ ಏನು ವಿಜೇಂದ್ರ ಬರೋದಕ್ಕಿಂತ ಒಂದು ವಾರ ಮೊದಲೇ ಅಲ್ಲಿ ತಾನೇ ಅಲ್ಲಿ ವೀಡಿಯೋಗಳು ಮಾಡಿರ್ತಾನೆ, ತಾನೇ ಫೋಟೋ ತಗೊಂಡಿರ್ತಾನೆ, ತಾನೇ ಡ್ರೋನ್ ಮುಖಾಂತರ ಎಲ್ಲ ವೀಡಿಯೋ ಮಾಡ್ಕೊಂಡು ಇಷ್ಟು ನೋಡು ಅಮರೋಳು ಮಾಫಿ ಆಲ್ಕತ್ತಂತಾರ. ಅವನಿಗೆ ಮ್ಯಾನೇಜ್ ಮಾಡ್ತಾರೆ. ಮ್ಯಾನೇಜ್ ಮಾಡಿದ ತಕ್ಷಣ ಆ ಮನುಷ್ಯ ವಿಜೇಂದ್ರ ವಿರುದ್ಧ ಏನಪ್ಪ ಅಂದ್ರೆ BJP ಮಾಡೋದು, BJPನ ಪರ್ಮಿಷನ್ ಕೊಟ್ಟಿತ್ತು, BJP permission ಕೊಟ್ಟದಾಗ ಮರಳು ಈಗೇನು BJP ಸರ್ಕಾರದಾಗ ನಾಚಿಕೆ ಬರ್ತಾ ಇಲ್ಲ ಅವರಿಗೆ.
ಒಂದು ಪಕ್ಷದ ಒಬ್ಬ ಪ್ರಭಾವಿ ನಾಯಕರು ಇನ್ಸ್ಪೆಕ್ಷನ್ ಬಂದರು, ಸರ್ವೆ ಮಾಡ್ಕತ್ ಬಂದವರು ನೀವು ಟಪ್ಪರ್ಗಳು ಕಳಿಸಿಗೆ ಗುಂಡಾಗಿರಿ ಮಾಡ್ತೀರಲ್ಲಿ. ಇದು ಓಪನ್ ಗುಂಡಾಗಿರಿ, ಓಪನ್ ಗುಂಡಾಗಿರಿ ಕರ್ನಾಟಕದ ಎಲ್ಲ ಆಗಿಲ್ಲ ಇಲ್ಲಿ. ಇದು ಬಿಹಾರಲ್ಲಿದು, ಇದು UP ಅಲ್ಲಿದು. ಅರೆ ಭಾಯ್, ಕರ್ನಾಟಕದಪ್ಪ ನೋಡಕ್ ಬಂದಿರ್ತಾರೆ, ನಿಮಗೇನು ಬ್ಯಾನಿ ನೋಡಕ್ ಬಂದವ್ರಿಗೆ? ಇವ್ರಿಗೆ ಯಾರು ರೇತಿ ಹೊಡಿಲಿಕತ್ತಾರ, ಮ್ಯಾಕ್ಸಿಮಮ್ ಬಂದವ್ರಲ್ಲಿ ರೇತಿ ಗಾಡಿಯವರು, ಟ್ರ್ಯಾಕ್ಟರ್ದವರು ಅವರೇ ಬಂದರು ಒಟ್ಟು ಮಂದಿ ಅಲ್ಲಿ. ಪ್ರಿಯಾಂಕ ಖರ್ಗೆ ಜಿಂದಾಬಾದ್, ಏನು ಜಿಂದಾಬಾದ್? ಲೂಟಿ ಹಾಲ್ಕತ್ತದ, ಮಾನ ಮರ್ಯಾದ ನಿಮಗಿಲ್ಲಿ. ಈ ಥರದ ಘಟನೆಗಳು, ಇಲ್ಲಿಗಲ್ ಆ್ಯಕ್ಟಿವಿಟಿ ಗುಲ್ಬರ್ಗದ ಭಾಳ ದೊಡ್ಡ ಪ್ರಮಾಣ ನೋಡ್ದದ. ಇಲ್ಲಿ ಇಸ್ಪೇಟಲ್ಲಿ ಅಡ್ಡಗಳು ನೋಡ್ದವ ಅಲ್ಲಿ. ನಾ ಹೇಳ್ತೀನಿ ಇಲ್ಲ ಅಂತ ಹೇಳಿ, ಯಾವ ಮಗ ಬಂದು ಹೇಳ್ತೀನಿ ಹೇಳಿ, ಹೇಳ್ತೀನಿ ನಾನು ನಿಮಗೆ. ದಿನ ಲಾರಿ ಹಿಡಿದು ಕೊಡ್ತೀನಿ ಅವರಿಗೆ. ಇದು ತಾಕತ್ ಬೇಕಾದಿಲ್ಲ ಅವರಿಗೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಿಗಳು ಮಿಸ್ಯೂಸ್ ಮಾಡ್ಕೊಳ್ಕತ್ತದ, ಪೊಲೀಸ್ ಇಲಾಖೆ ಮಿಸ್ಯೂಸ್ ಮಾಡ್ಕೊಳ್ಕತ್ತ. ಇವ್ರು ಹೇಳ್ತಾರಲ್ಲಿ CB, ED ಅದು ಇದು ಮಾಡ್ಕೊತ ನರೇಂದ್ರ ಮೋದಿ, ನೀವೇನು ಮಾಡ್ಕೊತಿರಲಿ? ಇಡೀ ಪೊಲೀಸ್ ಇಟ್ಕೊಂತ ಪೂರ ಪೂರ ಗುಂಡಾಗಿರಿ ಮಾಡ್ಕತ್ರಿ, ಓಪನ್ ಗುಂಡಾಗಿರಿ ಮಾಡ್ಕತ್ತೀರಿ. ಇದು ಭಾಳ ದಿನ ನಡೆದಿಲ್ಲ, ಭಾಳ ದಿನ ನಡೆದಿಲ್ಲ. ಅದ್ರಾಗ ಎಲ್ಲರಿಗೂ ಗೊತ್ತಾಗ್ಲಕತ್ತ, ಇಡೀ ಜನ ಜಿಲ್ಲೆ ಜನಗೂ ಗೊತ್ತಾಗ್ಲಕತ್ತ ಯಾವ್ಯಾವ ಮಾಫಿಯಾ ಮಾಡ್ಕತ್ತಾನ. ಚಿತ್ತಾಪುರ ತಾಲೂಕಿನಾಗ ಏನು ನಡೆದಲ್ಲಿ, ಚಿತ್ತಾಪುರದ ಅಂಗನವಾಡಿ ಏನು ನಡೆದ ಗೊತ್ತದಲ್ಲಿ, ಅಂಗನವಾಡಿ ಟೆಂಡ್ರ್ ಯಾವನು ಸಿಕ್ಕದ ಗೊತ್ತದಲ್ಲಿ, ಅಂಗನವಾಡಿ ಎಷ್ಟು ಜನ ಮಕ್ಕಳಿಗೆ ತತ್ತಿ ಸಪ್ಲೈ ಮಾಡ್ಕತ್ತ ಗೊತ್ತದಲ್ಲಿ, ಅಂಗನವಾಡಿ ಫುಡ್ ಸಪ್ಲೈ ಅಂಗನವಾಡಿ ಮಕ್ಕಳಿಗೆ ಹಾಲು ಹಣ್ಣು ಅದೇನು ಕುಡ್ಲಕತ್ತ ಗೊತ್ತ, ಬೆಲ್ಲ ಗಿಲ್ಲ ಕುಡ್ಲಕತ್ತ ಗೊತ್ತದ ನಿಮಗಲ್ಲಿ. ಲೂಟಿ ಮಾಡ್ಕತ್ರಿ, ಓಪನ್ ಲೂಟಿ ಮಾಡ್ಕತ್ತೀರಿ. ಯಾರು ಮನುಷ್ಯರ್ದಿರಲ್ಲ? ಯಾರು ಕೇಳ್ಬೇಕಾದ್ರೆ ಕೇಳಿದ್ರೆ ಹೊಡೆದು ಹಾಕ್ತೀರಿ ನೀವು, ಗುಂಡಾಗಿರಿ ಮಾಡ್ತೀರಿ, ರೋಡುಗಳು ಬಿಟ್ಟು ಕಳಿಸ್ತೀರಿ, ಫಾಲ್ಸ್ ಕೇಸ್ ಮಾಡೋಳ ಹಾಕ್ತೀರಿ. ಹೇ, ಬಹು ದಿನ ನೈ ಚಲಗೆ, ಭಾಳ ದಿನ ನಡೆಯೋದಿಲ್ಲ ಅದು, ಭಾಳ ದಿನ ನಡೆಯೋದಿಲ್ಲ. ಒಳ್ಳೇದಕ್ಕೆ ಕೆಲಸ ಮಾಡ್ತೀರಿ, ಒಳ್ಳೇದಕ್ಕಿದ್ರೆ ಎಲ್ಲ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ. ಕೆಟ್ಟದ್ದು ಮಾಡ್ಲಿಕ್ಕೆ ನಾವು ಯಾವುದೇ ಕಾರಣ ಸಪೋರ್ಟ್ ಮಾಡಲ್ಲ, ನಾವು ನಿಮ್ಮ ಜೊತೆಗಿರೋದಿಲ್ಲ ಅಂಥೇಳಿ ತಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಬಿಜೆಪಿ ಸರ್ಕಾರದಲ್ಲಿ.